ಈ ಸಿನಿಮಾದಲ್ಲಿ ಏನು ಅದ್ಭುತ ಇದೆ ಅಂತಂದರೆ, ಕರ್ಮ ಯಾರನ್ನು ಯಾವತ್ತೂ ಬಿಡಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಒಬ್ಬ ವ್ಯಕ್ತಿ ಆ, ಪ್ರೀತಿನ ಕಳ್ಕೊಂಡಾಗ ಅವನಿಗಾಗೋ ನೋವು ಮತ್ತು ಇದ್ದಾಗ ಕೊಡದೇ ಇರೋ ಸಮಯ, ಇವೆಲ್ಲಾನು ಈ ಸಿನಿಮಾದಲ್ಲಿ ನೋಡ್ಬೋದು. ಮತ್ತು ಒಂದು ಫ್ರೆಂಡ್ಶಿಪ್ ಬಾಂಡಿಂಗ್ ಹೆಂಗಿರುತ್ತೆ ಅನ್ನೋದನ್ನ ಈ ಸಿನಿಮಾದಲ್ಲಿ ನೋಡ್ಬೋದು. ಏನು ಹೇಳ್ತಾರೆ, ಒಂದು ಮಗು ನೋವು, ಮಗು ಇವಾಗ ಆ, ಆತ್ಮಹತ್ಯೆ ಮತ್ತು ಏನೋ ಒಂದು ಚಿಕ್ಕ ಮಕ್ಕಳು ಸತ್ತೋದ್ರು ನಮಗೆ ತಡ್ಕೊಳಕ್ಕಾಗಲ್ಲ ಅಂತ ಚಿಕ್ಕ ಚಿಕ್ಕ ಮಕ್ಕಳಿಗೆ ರೇಪ್ ಆದಾಗ ಆ ಒಂದು ಪೇಯ್ನ್ ಏನಿರುತ್ತೆ ಅನ್ನೋದನ್ನ ಈ ಸಿನಿಮಾದಲ್ಲಿ ನೋಡ್ಬೋದು ಅಂತ ಹೇಳ್ತಾ ಎರಡು ಮಾತುಗಳನ್ನ ಮುಗಿಸ್ತೀನಿ. Thank you.
ಚೆನ್ನಾಗಿ ಹೇಳಿದ್ರಿ.
ಕರೆದಿದ್ರು, ಬಂದೆ. ಆ, ತುಂಬಾ ಚೆನ್ನಾಗಿದೆ. ಟ್ರೈಲರ್ ಆಗಿರ್ಬೋದು, ಸಾಂಗ್ ಆಗಿರ್ಬೋದು. ಎಲ್ಲರೂ ಇನಿಯನ ಆತ್ಮ ಆ, ಇದೇ ನವೆಂಬರ್ ಹದಿನಾಲ್ಕಕ್ಕೆ ರಿಲೀಸ್ ಆಗ್ತದೆ. ಎಲ್ಲರೂ ಥಿಯೇಟರ್ಗೆ ಹೋಗಿ ನೋಡಿ. ಆ, ಹೊಸ ಕಲಾವಿದ್ರನ್ನ ಬೆಳೆಸಿ ನಾವು, ಯಾಕಂದ್ರೆ ಒಂದೊಂದು ಸ್ಟೆಪ್ ಇಟ್ಕೊಂಡು ಬಂದಿರೋರು. ಫಸ್ಟ್ ಟೈಮ್ ಮಾಡಿದ್ದಾರೆ ಅಂತ ಅನ್ಸಲ್ಲ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ, ಆ- ಆ ಒಂದು ಫ್ರೇಮಲ್ಲಿ ಕಾಣಿಸ್ತಿದೆ, ಪ್ರತಿಯೊಂದರಲ್ಲೂ ಒಂದೊಂದು ಫ್ರೇಮಲ್ಲೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಹೋಗಿ ನೋಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಎಲ್ರಿಗೂ ಹೇಳಿ. ನವೆಂಬರ್ ಫೋರ್ಟೀನ್ತು ಎಲ್ಲರೂ ಹೋಗಿ ನೋಡಿ. Thank you. ಆದ್ರೆ ಸರ್, ಒಳ್ಳೇದಾಗಲಿ. Thank you.
Nirmay media channel ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.